ನಮಸ್ಕಾರ, ನನ್ನ ಹೆಸರು ವೀರೇಶ ಅಂತೇಳಿ. ನಾವು ಮೂಲತಃ ಬಳ್ಳಾರಿಯವರು ಹಾಗೂ ಇಲ್ಲಿ ಬೆಂಗಳೂರಿನಲ್ಲಿ ಆ, ಚಂದಾಪುರದಲ್ಲಿ ವಾಸವಾಗಿದ್ದೀವಿ. ಆ, ಸುಮಾರು ಮೂರು ನಾಲ್ಕು ವರ್ಷದಿಂದ ಹಿಂದೆನೇ ಯೂಟ್ಯೂಬಲ್ಲಿ ಬಸವರಾಜ್ ಸರ್ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ. ನೋಡಿ ಹಾಗೆ ಅದೇ ಥರ ಅವಾಗಿಂದನೂ ಸರ್ದು ಯೂಟ್ಯೂಬಲ್ಲಿ ವೀಡಿಯೋಸ್ ಎಲ್ಲ ನೋಡಿ ನೋಡಿ ಟ್ರೀಟ್ಮೆಂಟ್ ಇದು ಒಂಥರ ಡಿಫ್ರೆಂಟ್ ಇದೆ ಅಂತೇಳಿ ಆ, ಆಮೇಲೆ ಅವರಿರೋ ಜಾಗದಲ್ಲೇ ಹೋಗಿ ಎಲ್ಲರೂ ನಮ್ಮ ಮನೆಯವರು ನಾವು ಮಕ್ಕಳೆಲ್ಲ ಹೋಗಿ ತೋರ್ಸ್ಕೊಂಬಂದಾದ್ಮೇಲೆ ರಿಸಲ್ಟ್ ಚೆನ್ನಾಗಿ ಆದಮೇಲೆ ಆಮೇಲೆ ನಮಗೊಂದು ನಂಬಿಕೆ ಬಂತು. ಆಮೇಲೆ ಇದೇನಿದು ಚೆನ್ನಾಗಿದೆಯಲ್ಲ ಡ್ರಗ್ಲೆಸ್ ಥೆರಪಿ ಅಂತೇಳಿ ಆಮೇಲೆ ಕ್ಲಾಸ್ಗಳು ಸ್ಟಾರ್ಟ್ ಮಾಡಿದರು. Colour therapy, colornumerology, acupressure, seedtherapy, ಇದೇ ಥರ ಎಲ್ಲ ಥರದ ಕ್ಲಾಸ್ಗಳನ್ನು ಮಾಡ್ತಾ ಬಂದರು. ಸೊ ಎಲ್ಲವೂ ಬೇಸಿಕ್ ಕೋರ್ಸ್ಗಳು ಕಲಿತ ನಂತರ ಆಮೇಲೆ T E M class ಕಲ್ತ್ವಿ. T E M class ಅಂತೂ ಒಂದು ಅತ್ಯದ್ಭುತವಾದ ಒಂದು ಕೋರ್ಸು. ಸೊ ಎಲ್ಲರೂ ಮಾಡಬೇಕಾದಂಥ ಒಂದು ಕೋರ್ಸ್ ಇದು. ಸೊ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಅದೇ ಥರ ರಿಸಲ್ಟು ಕೂಡ ತುಂಬ ಚೆನ್ನಾಗಿದೆ. ಆ, ಹಾಗೆ ಆ, ಬಸವರಾಜ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಅವರು ಒಂದು ಮೂರ್ತಿ ಸರ್ ಹೇಳಿರುವ ಹಾಗೆ ಒಂದು ಹದಿನೆಂಟರಿಂದ ಇಪ್ಪತ್ತು ಜನರ ದಾರ್ಶನಿಕರ ಆ, ಸಾಧರ ಸಂತರ ಜ್ಞಾನ ಬಸವರಾಜ್ ಸರ್ ಅವರ ಒಬ್ಬರಲ್ಲೇ ಇದೆ ಆ ಜ್ಞಾನ ಅಂತ ಹೇಳಿದ್ದಾರೆ ಒಂದು ಮೀಟಿಂಗಲ್ಲಿ. ಸೊ ಅದು ನೂರಕ್ಕೆ ನೂರು ಸತ್ಯ. ಆ, ಹಾಗಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅವರಿಗೆ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಭಗವಂತ ಕಾಪಾಡಲಿ ಅಂತ ಹೇಳ್ತೀನಿ. ಹಾಗೆ ನನಗೆ ಬಲು ಇಷ್ಟವಾದಂಥ ಒಂದು ಟ್ರೀಟ್ಮೆಂಟ್ ಅಂದರೆ ಹಲ್ಲಿನ ಬಗ್ಗೆ. ನನ್ನ ಮಗನಿಗೆ ಹಲ್ಲುಗಳ ಸಮಸ್ಯೆ ತುಂಬ ಇತ್ತು. ಸೊ ಅದು ಹೇಗೆ ಕೆಲಸ ಮಾಡುತ್ತಂತೇಳಿ ಒಂದು ವಿಶ್ಲೇಷಣೆ. ಸೊ ಕಿಡ್ನಿ ಕೋಲ್ಡ್ನೆಸ್ ಆದರೆ ನೀರು ಕುಡಿದಾಗ, ತಣ್ಣೀರು ಕುಡಿದಾಗ ಜುಮ್ ಜುಮ್ ಆಗುತ್ತೆ. ಸೊ ಕಿಡ್ನಿಯಲ್ಲಿ ಒಂದು ಪಾಯಿಂಟ್ ವಾರ್ಮ್ ಆಗೋ ಪಾಯಿಂಟ್ ಕೊಟ್ಟರೆ ಸೊ ಕಿಡ್ನಿ ವಾರ್ಮ್ ಅಪ್ ಆಗಿ ಸೊ ಅದು ಸಮಸ್ಯೆ ಬರಲ್ಲ. ಅದೇ ಥರ ಸ್ಪ್ಲೀನ್ ಡ್ಯಾಮ್ನೆಸ್ ಆದರೆ ತಣ್ಣೀರು ಸ್ವೀಟ್ ತಿಂದಾಗ ಜುಮ್ ಜುಮ್ ಅನ್ನತ್ತೆ, ನೋವು ಬರುತ್ತಂದ್ರೆ ಸೊ ಸ್ಪ್ಲೀನ್ ಡ್ಯಾಮ್ನೆಸ್ ಇಂದ ಆಗಿರ್ತತಿ. ಸೊ ಸ್ಪ್ಲೀನಲ್ಲಿ ವಾರ್ಮ್ ಅಪ್ ಪಾಯಿಂಟ್ ಇದೆ, ಅದು ಕೊಟ್ಟರೆ ಅದು ಕ್ಲಿಯರ್ ಆಗುತ್ತೆ. ಅದೇ ಥರ ಹುಳಿ ಉಪ್ಪು ತಿಂದಾಗ ತೊಂದರೆ ಆಗ್ತದೆ, ನೋವು ಬರ್ತದೆ, ಅಲ್ಲಿಂದ ತೊಂದರೆ ಬರ್ತಂದ್ರೆ ಲಿವರ್ ಅಂಡ್ ಗಾಲ್ ಬ್ಲಾಡರಲ್ಲಿ ಪಾಯಿಂಟ್ ಟ್ರಿಗರ್ ಮಾಡಿ ಅಲ್ಲಿನ ಸಂಪೂರ್ಣ ಆ, ಸಮಸ್ಯೆಯನ್ನು ಬಗೆಹರಿಸಬಹುದಾಗಿದೆ ಇದರಲ್ಲಿ. ಸೊ ಯಾವುದೇ ಥರ ಡೌಟ್ ಇಲ್ಲ. ನನ್ನ ಒಂದು ಎರಡು ಮಾತುಗಳನ್ನು ಮುಗಿಸಿ ಆ, ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಧನ್ಯವಾದ.